A1TV news ವೀಕ್ಷಕರಿಗೆ ಸ್ವಾಗತ. ಓಣಿ ತೆರವಿಗೆ ಕೊನೆಗೂ ಸಿಕ್ತು ಮುಕ್ತಿ,ರಾಯಪಲ್ಲಿಯಲ್ಲಿ ಗ್ರಾಮಸ್ಥರ ಸಂತಸ. 15 ದಿನಗಳ ಸರ್ವೆ ಬಳಿಕ ಓಣಿ ಒತ್ತುವರಿ ತೆರವುಗೊಳಿಸಿದ ಸರ್ವೆ ಅಧಿಕಾರಿಗಳು. ಸುಮಾರು ವರ್ಷಗಳಿಂದ ಓಣಿ ಗುರುತಿಸಿಕೊಡುವಂತೆ ಗ್ರಾಮಸ್ಥರ ಹೋರಾಟಕ್ಕೆ ಕೊನೆಗೂ ಮುಕ್ತಿ ಸಿಕ್ಕಿದಂತಾಗಿದೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಜಮೀನುಗಳ ಮುಖಾಂತರ ಹಾದು ಹೋಗುವ ಓಣಿ ಮುಚ್ಚಿ ಹೋಗಿದ್ದು, ಈ ಜಾಗವನ್ನ ಕೆಲವರು ಒತ್ತುವರಿ ಮಾಡಿಕೊಂಡಿದ್ರು. ಇದೇ ಓಣಿ ಮುಖಾಂತರ ಜಾನುವಾರುಗಳು, ಮಳೆ ನೀರು ಹರಿದು ಹೋಗುತ್ತಿದ್ದು ಗ್ರಾಮದ ರೈತರಿಗೆ ಅನುಕೂಲವಾಗುತ್ತಿತ್ತು. ಆದರೆ ಇತ್ತೀಚೆಗೆ ಗ್ರಾಮದ ಕೆಲವರು ಸರ್ವೆ ಕಾರ್ಯ ನಡೆಸುವಂತೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದು, ಅದರಂತೆ ಸುಮಾರು ಬಾರಿ ಸರ್ವೆ ಕಾರ್ಯ ನಡೆಸಲು ಬಂದ ಕಂದಾಯ ಇಲಾಖೆ ಅಧಿಕಾರಿಗಳು, ಭೂಮಾಪನ ಇಲಾಖೆ ಸರ್ವೇಯರ್, ಗ್ರಾಮಸ್ಥರ ಹಾಗೂ ಜಮೀನಿನ ಕೆಲವರ ವಿರೋಧ ವ್ಯಕ್ತಪಡಿಸಿದರು. ಆದರೆ ಇಂದು ಕೊನೆಗೂ ಓಣಿ ಗುರುತಿಸಿ ಒತ್ತುವರಿ ಜಾಗವನ್ನ ಗ್ರಾಮಸ್ಥರ ಹಾಗೂ ರೈತರ ಬಳಕೆಗೆ ಜೆಸಿಬಿ ಬಳಸಿಕೊಂಡು ಓಣಿ ಗುರುತಿಸಿ ಅನುಕೂಲ ಮಾಡಿಕೊಡಲಾಯಿತು. ಸದ್ಯ ಓಣಿ ಗುರುತಿಸಿಕೊಟ್ಟ ತಾಲೂಕು ಅಧಿಕಾರಿಗಳಿಗೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ತೆಗಿಬೇಕಂತಮ್ಮ, ಇನ್ನು ಏನೇನು ಮಾಡ್ಕೊಂಡು ನೋಡ್ಬೇಕು. ಚಪ್ರಿ ತೆಗಿತದಂತ ತೆಗಿದಿದ್ರೆ ಹುಡುಗರ್ನ ಸುಮ್ಮನೆ ಇರ್ತಾರ.
ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಗ್ರಾಮದ ಸರ್ವೆ ನಂಬರ್ 1, 2, 3, 4, 5, 6, 7, 8 ಇದರ ಮುಖ ಪಕ್ಕದಲ್ಲಿ ಹೋದಂಥ ಓಣಿಯನ್ನು ನಾವು ಅಳತೆ ಮಾಡೋಕ್ಕೆ ಬಂದಿದ್ದೀವಿ. ಇದರ ಪಕ್ಕ ಈ ಓಣಿ ಒತ್ತುವರಿ ತೆರವುಗೊಳಿಸಲು ನಮಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಒಂದು 8 ದಿವಸ ಹಿಂದ್ಗಡೆ ನಮ್ಮನ್ನು ಕೊಟ್ಟಿದ್ದರು. ಆದರೆ ಮೊದಲನೇ ದಿನ ಅವರು ಊರಿನವರೆಲ್ಲ ಗ್ರಾಮಸ್ಥರು ನಾವೇ ಒತ್ತುವರಿ ಬಿಡಿಸ್ಕೊಳ್ತೀವಿ ಅಂತ ಹೇಳಿದರು. ಆದರೆ ಎರಡನೇ ದಿವಸ ಅವರಲ್ಲೇ ಒಮ್ಮತ ಅಥವಾ ಒಗ್ಗಟ್ಟಿಲ್ಲದೆ ಎರಡನೇ ದಿವಸ ನೀವೇ ಮಾಡ್ಕೊಳ್ಳಿ ಸರ್ ಅಂತ ನಮ್ಮನ್ನು ಕೇಳ್ಕೊಂಡ್ರು. ಎರಡನೇ ದಿವಸ ಅವರಲ್ಲೇ ಕಚ್ಚಾಟ, ಪರಸ್ಪರ ಜಗಳಗಳೆಲ್ಲ ಸ್ಟಾರ್ಟ್ ಆಗಿದ್ವು. ಇದನ್ನೆಲ್ಲ ನಾವು ಮಾನ್ಯ ಆರಕ್ಷಕ ಠಾಣೆಗೆ ಇನ್ಸ್ಪೆಕ್ಟರ್ಗೆ ಸುದ್ದಿಯನ್ನು ಮುಟ್ಟಿಸಿದಾಗ ಅವರು ನಮ್ಮ ಜೊತೆಗೆ ಪೊಲೀಸರನ್ನು ಕರೆಸಿ ಈ ಸುದ್ದಿಯ ಏನು ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಈ ತಿಳಿಗೊಳಿಸಿದ ಮೇಲೆ ಸುಮಾರು 3 ದಿನಗಳ ಕಾಲ ಈ JCBಯಿಂದ ನಾವು ಒತ್ತುವರಿಯನ್ನು ತೆರವುಗೊಳಿಸಿರುತ್ತೇವೆ. ಇದಕ್ಕೆ ಸಹಕರಿಸಿದ ಆಂಜನೇಯ ರೆಡ್ಡಿ, ಶಿವಣ್ಣ ಹಾಗೂ ಕೆಲವು ಗ್ರಾಮಸ್ಥರು ನಮಗೆ ಏನು ಸಹಕಾರ ನೀಡಿರ್ತಾರೆ. ಅವರ ಸಹಕಾರಕ್ಕೆ ನಾವು ಚಿರಋಣಿಯಾಗಿದ್ದೇವೆ.
ಮುನ್ನಾಣಪ್ಪ, ರಾಯಪ್ಪನಹಳ್ಳಿ ಗ್ರಾಮ, ಅಂಬಾದುರ್ಗ ಹೋಬಳಿ. ಏನು ಒಂದು ಪುರಾತನ ಕಾಲದಿಂದ ಓಣಿ ಇತ್ತು. ನಮ್ಮ ಗ್ರಾಮದ ಸಾರ್ವಜನಿಕರು ಎಲ್ಲರೂ ಸಹಿತ ದೊಡ್ಡ ಮನಸ್ಸು ಮಾಡಿ ಎಲ್ಲರೂ ಗ್ರಾಮದ ಒಳ್ಳೆಯದನ್ನು ಬಯಸಿ ಒಂದೆರಡು ಜನ ಹಾಕ್ಕೊಂಡಿದ್ರು. ಅವರು ಒಳ್ಳೆಯ ಮನಸ್ಸಿಂದ ದಾರಿ ಮಾಡ್ಕೊಳ್ಳೋದಕ್ಕೆ, ಓಣಿ ಬಿಡಿಸ್ಕೊಳ್ಳೋದಕ್ಕೆ ಏನು ನಮ್ಮ ಸರ್ಕಾರಿ ಆದೇಶದ ಪ್ರಕಾರ ತಾಲೂಕು ದಂಡಾಧಿಕಾರಿಗಳು ಹಾಗೂ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಒಮ್ಮತದಿಂದ ಸಹಕಾರ ಕೊಟ್ಟು ಏನು 15 ದಿನದಿಂದ ಒಂದಲ್ಲ ಒಂದು ಅಡಚಣೆ ಆಗ್ತಾ ಇತ್ತು. ಊರಂದ ಮೇಲೆ ಎಲ್ಲರೂ ಒಂದೇ ಸಹಿತ ಇರಲಿಲ್ಲ. ಆದರೆ ಇವತ್ತು ಎಲ್ಲರೂ ಒಮ್ಮತದಿಂದ ನಮ್ಮ ಗ್ರಾಮದವರೆಗೂ ಏನು ಬಿಂಗ್ಯಾನಹಳ್ಳಿ ರಸ್ತೆಯಿಂದ ಹಿಡಿದು ಇಲ್ಲಿ ತನಕ ಕಲ್ಲು ಗುಂಡುಗಳನ್ನು ಎಲ್ಲವನ್ನು ತೆರವು ಮಾಡ್ಕೊಳ್ತಾ ನಮ್ಮ ಗ್ರಾಮದ ಒಳಗಡೆಗೆ ಸಹಿತ ಏನೋ ಒಂದು ಕೊರ್ಕಲು ಪೊರ್ಕಲಾಗಿದ್ದ ರಸ್ತೆಯನ್ನು ಎಲ್ಲ ಮಣ್ಣು, ಕಲ್ಲು, ಗಿಡ, ಮರ ತೆರವುಗೊಳಿಸುತ್ತಾ ನಮ್ಮ ಗ್ರಾಮ ಒಳಗದಕ್ಕೆ ಬರೋದಕ್ಕೆ ರಸ್ತೆ ಅನುಕೂಲ ಮಾಡಿಕೊಡ್ತಾ ಇರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಿಗೂ ಹಾಗೂ ಏನು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ, ನಮ್ಮ ಗ್ರಾಮದ ಎಲ್ಲ ಮುಖಂಡರಿಗೂ, ಪಕ್ಷಭೇದ ಮರೆತು ಎಲ್ಲರೂ ಒಂದಾಗಿ ನಮ್ಮ ಗ್ರಾಮವನ್ನು ಉಳಿಸೋದಕ್ಕೆ ತೊಡೆತೊಟ್ಟತಕ್ಕಂಥ ಎಲ್ಲ ಮುಖಂಡರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ, ಅಧಿಕಾರಿ ವರ್ಗದವರಿಗೂ ಎಲ್ರಿಗೂ ವಂದಿಸಿ ನನ್ನ ಮಾತನಿ ಮಾಡಿರೋದ್ರಿಂದ ರೈತಾಪಿ ವರ್ಗದವರು ಏನು ತರಕಾರಿ ಬೆಳೆಗಳಾಗ್ಬೋದು, ಕೋಸು ಆಗ್ಬೋದು, ಟಮಾಟ ಆಗ್ಬೋದು, ಬೇರೆ ಬೀನ್ಸ್ ಆಗ್ಬೋದು, ಈ ಬೆಳೆಗಳು ಬೆಳೆದಾಗ ಸುಮಾರು 2-2.5 ಕಿಲೋಮೀಟ್ರು ತಲೆ ಮೇಲೆ ಹೊತ್ಕೊಂಡು ಹೋಗಬೇಕಾಗಿತ್ತು. ಈಗ ರೋಡ್ ಆಗಿರೋದ್ರಿಂದ ಅವರವ್ರ ಜಮೀನುಗಳಿಂದ ಅವರೇ ಅಕ್ಕಪಕ್ಕದಕ್ಕೆ ಸಾಗಿಸ್ಬಿಟ್ಟು ಮಾರ್ಕೆಟ್ ಹೋಗೋದಕ್ಕೆ ಅನುಕೂಲ ಆಗ್ತಾ ಇದೆ. ರಸ್ತೆ ಇನ್ನೂ ಈ ಕೊರ್ಕಲ್ ಪೊರ್ಕಲ್ ಇಲ್ಲದೆ ಚೆನ್ನಾಗಿ ಮಾಡಿದ್ರೆ ಇನ್ನೂ ನಮ್ಮೂರಿಗೆ ಬಸ್ಸು ಬರ್ಬೋದು. ಆ ಥರ ದೊಡ್ಡದಾಗಿ ವ್ಯವಸ್ಥೆ ಆಗಿದೆ. ಇರ್ತಕ್ಕಂಥ ವ್ಯವಸ್ಥೆಯನ್ನು ಸುವ್ಯವಸ್ಥೆ ಮಾಡಿಕೊಟ್ಟಂಥ ಅಧಿಕಾರಿ ವರ್ಗದವ್ರಿಗೂ, ಮಾಧ್ಯಮ ಮಿತ್ರದವ್ರಿಗೂ. ಈ ಓಣಿ ಈಗ ಇರ್ತಕ್ಕಂಥ ಓಣಿ ಕಲ್ಲು ಮಣ್ಣು ಇದು ತೆರವುಗೊಳಿಸಿದ್ದಾರೆ. ಇದನ್ನು ಸುವ್ಯವಸ್ಥಿತವಾದ ರಸ್ತೆ ಮಾಡಬೇಕಂದ್ರೆ ಏನೋ ಒಂದು ಜಲ್ಲಿ ಕಲ್ಲು ಹಾಕಿ ಏನು ಟಾರು ಅದು ಮಾಡಿದರೆ ನಮ್ಮ ಗ್ರಾಮಕ್ಕೆ ಏನು ಬಿಂಗ್ಯಾನಹಳ್ಳಿಯಿಂದ ಪಕ್ಕದ ಹಳ್ಳಿಗೆ ಬಸ್ ಹೋಗ್ತಾ ಇದೆ. ನಮ್ಮ ಗ್ರಾಮದಕ್ಕೆ ಚಿಕ್ಕ ಮಕ್ಕಳನ್ನ ಓಡಿಸೋದಕ್ಕೆ ಆಟೋ ಸಹಿತ ಊರಲ್ಲಿ ತಿರ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟೊಂದು ದುವ್ಯವಸ್ಥೆಯಲ್ಲಿ ನಮ್ಮ ಗ್ರಾಮ ಉಳ್ಕೊಂಡಿತ್ತು. ಈ ರಸ್ತೆ ಆಗ್ಬಿಟ್ರೆ ಏನು ದೊಡ್ಡ ದೊಡ್ಡ ಲಾರಿಗಳು ಸಹಿತ ಆರಾಮಾಗಿ ಹೋಗ್ಬೋದು. ತರಕಾರಿ ಬೆಳೆದಿದ್ದನ್ನು ರೈತರು ಮಾರ್ಕೆಟ್ಗೆ ಸಾಗಿಸೋದಕ್ಕೆ ಸುವ್ಯವಸ್ಥೆವಾಗಿದೆ. ಇದ್ದಿದ್ದ ರಸ್ತೆಗಳೆಲ್ಲ ಹೋಗ್ತಾ ಇದ್ವಿ. ಇದು ಒಂದು ಸುವ್ಯವಸ್ಥಿತವಾದ ರಸ್ತೆ ಆಗಿಬಿಟ್ರೆ ಇದ್ದಿದ್ದು ಭಾರಿ ಅನುಕೂಲ ಆಗುತ್ತೆ. ನಮ್ಮ ಗ್ರಾಮದ ಎಲ್ಲ ರೈತರಿಗೂ ಭಾರಿ ಅನುಕೂಲ ಆಗುತ್ತೆ.